ಧ್ವನಿ ಬರವಲ್ದು, ಉಂಡಲ್ಲ, ಊಟ ಆಗೈತಿ. ರೈತ ಹೋರಾಟಕ್ಕೆ ಏನೇ ಬರಲಿ, ಏನೇ ಬರಲಿ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಆದರೂ ಧ್ವನಿ ಗಟ್ಟಿಲ್ಲ. ಯಾಕಿಲ್ಲ? ಇವತ್ತಿಗೆ ಎಂಟು ದಿವಸ ಬಂತಾನ, ಹೌದು? ಎಂಟೆಂಟು ದಿವಸ ಹಿಂಗ ಹೋರಾಟ ಮಾಡೋದಂದ್ರ ಯಾರಿಗಾದ್ರೂ ಕಷ್ಟ. ನಾನು ಇಲ್ಲೇ ಹಾವೇರಿಯವ, ಮಲ್ಲಿಕಾರ್ಜುನ್ ಬಳ್ಳಾರಿ ಅಂತೇಳಿ. ನಾವು ರೈತ ಸಂಘಟನೆಯನ್ನ ನೀವು ಹೆಂಗ್ ಕುಡಿಸ್ತೀರಿ ಹಿಂಗ್ ಕುಡಿಸ್ತೇವಿ, ಆದ್ರೆ ನಾವೇ ಜಗ್ಗದವಿ ಅನ್ಕೊಂಡಿದ್ವಿ. ಆದ್ರೆ ನಮ್ಗಿಂತ ಹೆಚ್ಚು ಮಂದಿ ಕೂಡಿರಿ. ಮತ್ ನಿಮ್ಮೆಲ್ಲರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ನಿಮ್ಮ ಹೋರಾಟ ಇಡೀ ರಾಜ್ಯದ ರೈತರಿಗೆ ಮಾದರಿಯ ಹೋರಾಟ. ಯಾಕಂದ್ರ ಎಲ್ಲ ಹಳೆ ಸುದ್ದಿ ಮಾತಾಡ್ತೇವೆ. ಹತ್ತೊಂಬತ್ ನೂರ ಎಂಬತ್ತರಾಗ ನಂಜುಂಡ ಸ್ವಾಮಿಯವರು, ಬಾಬಾಗೌಡರು, ಅವ್ರ ಜೊತೆ ನಮ್ ಗಡ್ದಣ್ಣರು ಹೀಗೆ ಸುದ್ದಿ ಮಾತಾಡ್ತೇವೆ, ಅದನ್ನ ಕೇಳ್ತೇವೆ. ಆದ್ರ ಬಹಳಷ್ಟು ಮಂದಿ ಅದನ್ನ ನೋಡಿಲ್ಲ. ಇಲ್ಲೇನ್ ಮುದ್ದೆಗಳು ಅದಾರ, ಅವ್ರ ಆಟ ನೋಡ್ಯಾರ ಅದನ್ನ. ನಾವ್ಯಾರು ಸಣ್ಣ ಹುಡುಗರು, ಯುವಕರು ನೋಡಿಲ್ಲ ಅದನ್ನ. ಹೌದಾ? ನೋಡಿರಿ ನೀವು? ಇಷ್ಟು ಜನ ಬೆಳಗಾವದಾಗ ಯಾವಾಗಾರ ಹೋರಾಟಕ್ಕೆ ಕೂಡಿದ್ರಿ? ಇಲ್ಲ. ರೈತರ ಹತ್ರ ತಾಕತ್ತಿಲ್ಲ, ಒಗ್ಗಟ್ಟಿಲ್ಲ, ಇವ್ರು ಕೂಡಂಗಿಲ್ಲ ಅನ್ನೋದು ನಮ್ಮ ನಾಳರಿಗೆ ಗೊತ್ತೈತಿ. ನಾವೇನ್ ಆಳಕ್ ಕಳ್ಸೇವಲ್ಲ, ಯಾರ್ಯಾರನಲ್ಲಿ ಓಟ್ ಹಾಕಿ ಮ್ಯಾಲ ಕಳ್ಸೇವಲ್ಲ, ಅವ್ರಿಗೆ ಗೊತ್ತೈತಿ ನಮ್ ತಾಕತ್ತೇನು ಅಂತ. ಈಗ ಬದಲಾವಣೆ ಮಾಡ್ಕೊಂಡಿರಿ. ಅದಕ್ಕೆ ಮತ್ತೊಮ್ಮೆ ನಮ್ಮ ರೈತ ಸಂಘಟನೆಯಿಂದ ಇಲ್ಲಿ ಸೇರಿದಂತ ಎಲ್ಲ ಅನ್ನದಾತರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರ ತಿಳಿಸ್ತೇನೆ, ಅಭಿನಂದನೆ ಸಲ್ಲಿಸ್ತೇನೆ. ಒಟ್ಟಿಷ್ಟ ಆಗ್ಬೇಕಲ್ಲ, ಇಡೀ ರಾಜ್ಯದಾಗ ರೈತ ಹೋರಾಟನ ಇವತ್ತು ಗುರ್ಲಾಪುರ ಕ್ರಾಸ್ನಾಗ ಆಗಿದ್ದು ಉದಾಹರಣೆಯಿಂದನ ಚಾಲುವಾದ. ಯಾಕಂದ್ರೆ ಎಂಟು ದಿವಸ ಕುಂತವೆ. ನಾನು ಕಬ್ಬಿನ ಸುದ್ದಿ ಮಾತಾಡುವಲ್ಲೆ, ಯಾಕೆ ಗೊತ್ತಾ? ನಾ ಬಂದಾಗಿದ್ದೇನೋ ಎಫ್ ಆರ್ ಪಿ ಅಂತ ಒಂಬತ್ತುವರೆ ಇತ್ತಂತ, ಹತ್ತು ಪಾಯಿಂಟ್ ಎರಡು ಇದು ಮಾಡ್ಯಾರಂತ, ಅದಕ್ಕೆ ಇಷ್ಟ ಇರ್ಬೇಕಂತ ಕೇಳಿರಿ. ಕೇಳಿ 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 ಕಿವಿಯ ಸಾಕಾಗಿ ಹೋಗೈತಿ. ನಮಗ್ ಬೇಕಾಗಿದ್ದೇನು?
ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೇಕು, ಹೌದಾ? ಎಫ್ ಆರ್ ಪಿನು, ಎಸ್ ಆರ್ ಪಿನು, ಎ ಆರ್ ಪಿನು ಅವ್ಯಾವ ಭಾಷೆನೂ ತಿಳಿಯಲ್ಲ ನಮಗೆ, ಹೌದಾ? ಮೂರ್ ಸಾವಿರದ ಐದ್ನೂರು ಕೊಟ್ಟರೆ ಸಾಕಪ್ಪ. ರಾಜ್ಯ ಸರ್ಕಾರ ಕೊಡ್ತೈತು, ಕೇಂದ್ರ ಸರ್ಕಾರ ಕೊಡ್ತೈತು, ಅಥವಾ ಆ ಕಂಪನಿಯವ್ರು ಕೊಡ್ತಾರೋ. ಅದಕ್ಕೆ ಮತ್ತವರು ಉಪ ಉತ್ಪನ್ನಗಳ ಅಂದ್ರ ಕರೆಂಟು ಮತ್ತು ಎಥನಾಲು ಅವೆಲ್ಲ ಲೆಕ್ಕ ನಮಗೆ ಅದಕ್ಕೆ ಬೇಕ್ರಿ? ನಾ ಕಬ್ಬು ಕೊಡವ, ಕಬ್ಬಿನ ಮೂರುವರೆ ಸಾವಿರ ಕೊಟ್ರೆ ಆತಪ್ಪ. ಉಳಿದ್ರಾಗೆಲ್ಲ ಏನಾರ ಕೇಳ್ತವ ನಾವ? ನಾವು ಕೇಳೋದು ಮೂರುವರೆ ಸಾವಿರ. ಈಗಿಲ್ಲೇ ನಾ ಆಗಲಕ್ಕೆ ಬಿಜೆಪಿ ನಾಯಕರು ಮಾತಾಡೋ ಹೊತ್ನಾಗ ಕೇಳೇನಿ, ಸುಮ್ಮನೆ ಒಬ್ಬರ ಮ್ಯಾಲ ಒಬ್ರು ದೂರ್ತಾರ. ದೂರ ಹೊತ್ನಾಗ ಆಮೇಲೆ ಬಂದವರು ಕಾಂಗ್ರೆಸ್ನವರು ಹಿಂಗ ಮಾಡಬಾಡ್ರಿ ಅಂತಾರ. ಅಲ್ಲ ರೀ, ನಮಗೆ ತಿಳಿತಿ, ಕಿವ್ಯಾಗ ಹೂ ಇಟ್ಕೊಳಲ್ಲ. ನೀವ್ ಹೇಳಿದ್ದು ಕೇಳ್ತೇವಿ, ಹೂ ಅಂತವಿ. ಎದುರಿಗೆ ಏನಾರ ಅಂದ್ರ ನಿಮಗ ಅಸಹ್ಯ ಆಕತಿ. ಮೈಯಾಗ ಕಬರ್ ಇರ್ಲಿ, ಏನ್ ಮಾತಾಡ್ತೀರಿ ಅನ್ನೋದ. ರೈತರೆಲ್ಲ ಜಾಣ್ರದವಿ. ಈಗೂ ಟೆಕ್ನಾಲಜಿ ಮೊದ್ಲಂಗಿಲ್ಲ. ನಾನು ನಿಮ್ ಸಂಬಂಧ ಬೆಂಗಳೂರಾಗ ಹೋಗಿ ಇಂಥ ಕೆಲಸ ಮಾಡಿ ಬಂದೆ ಅಂತ ಹೇಳ ಪರುತಿ ಇಲ್ಲ. ಅವ ಅಲ್ಲಿ ಏನ್ ಮಾಡ್ತಾನ ಯಾರ ಸೆಕೆಂಡ್ನಾಗ ಇಲ್ಲಿ ಗೊತ್ತಾಕತಿ. ಇಲ್ಲಿ ಏನ್ ನಡೀತೈತಿ ಯಾಕೆ ತಾನ್ಲಿ? ನನಗೆ ಬಹಳ ಆಶ್ಚರ್ಯ ಆಕತಿ. ಮುಂಜಾನಿಂದನೂ ನಿಂತಿರಲ್ಲ, ಕಾಲ್ ನುಯ್ಯಂಗಿಲ್ಲನು, ಕಾಲ್ ನುಯ್ತವ ನೀವು, ಯಾಕೆ ಕುತ್ಕೊಂಡಂಗಿಲ್ಲ? ಹೋರಾಟ ಅಂದ್ರ ಏನ ಕೇಳಿಲ್ಲ, ನೀವೆಲ್ಲರೂ ಹೇಳಿದ್ರಾಗಲ್ಲ, ನಾ ಹೇಳ್ತೇನೆ. ಹೋರಾಟ ಅಂದ್ರ ಬಹಳ ಹಗುರ ತಿಳ್ಕೊಬೇಡ್ರಿ. ಮೊದಲು ಕುಂದ್ರದ್ ಕಲಿಬೇಕು. ಕುಂದ್ರಾಕೆ ಬರಲ್ಲ ಅಂದ್ರ ಅವ್ರಿಗೆ ಬುದ್ಧಿ ಹೆಂಗಿರೋದು? ಇಲ್ಲಿ I A S officer ಮ್ಯಾಲೆ ಎಲೆಕ್ಟ್ ಆಗಿ ಹೋದವರು ಮಂತ್ರಿಗಳು ಬಂದಿರ್ತಾರ. ನಾವ್ ಎದಕ್ ಬಂದವಿಲ್ಲೇ? ಅವ್ರಿಗೆ ಬುದ್ಧಿ ಹೇಳಕ್ ಬಂದವಿ. ಅವ್ರಿಗೆ ಬುದ್ಧಿ ಹೇಳಕ್ ಬಂದವಿ. ಅವ್ರು ನೀವು ತಪ್ಪು ಮಾಡಕ್ ಹತ್ತಿರಪ್ಪ, ಹಿಂಗಿಂಗ ಮಾಡ್ರಿ ಅಂತ ಹೇಳಕ್ ಬಂದವಿ. ಅವ್ರಿಗೆ ನಾವ್ ಹೇಳಕ್ ಬಂದವಿ ಅಂದ್ರ ನಾವು ಸುತ್ತಿರ್ಬೇಕು, ಮಾತ್ರ ನಾವು ನೀಟಿರ್ಬೇಕು. ನಾವು ಅವ್ನಿಗೆ ಹೇಳ್ತೇವೆ ಅಂದ್ರ ಏ ಹಿಂಗಿರ ಅಂತ ಹೇಳ್ಬೇಕಂದ್ರ ನಾ ಸುತ್ತಿದ್ರ ಅವ್ನಿಗೆ ಹೇಳಕ್ಕಾಕತ್ತೆ. ಅದಕ್ಕೊಂದು ಉದಾಹರಣೆ ಅಂದ್ರೆ ಕೈಯ ಡಾಕ್ಟರ್ ಸಿಗರೇಟ್ ಹಿಡ್ಕಂದ್ರ ಸಿಗರೇಟ್ ಸೇದಬಾರ್ದು, ಆರೋಗ್ಯಕ್ಕೆ ಸರಿಯಲ್ಲ ಅಂದ್ರ ಅವನ ಸೇರ್ತಾನ ಮಗ. ನಮಗೆ ಬುದ್ಧಿ ಹೇಳ್ತಾನ ಸಿಗರೇಟ್ ಸೇದಬಾರ್ದಂತೆ. ಏ ಗುಟ್ಕ ಬಹಳ ಹಾಳಾಕತ್ತಿ ಅಂತಾನ, ಬಾಯಾಗ ಅವನ ತುಂಬ್ಕೊಂಡಿರ್ತಾನ. ಹಂಗೆ ಅದಂಗ ಆಕತಿ. ನಾವ್ ಸುತ್ತಿದ್ರ, ನಾವ್ ಸರಿ ಇದ್ರ ಅವ್ರಿಗೆ ಬುದ್ಧಿ ಹೇಳಕ್ಕಾಕತಿ ಕೆಲ್ಸರ್ಗೆ. ಈಗ ಇಷ್ಟ ತಿಳ್ಕರಿ, ರೇಟ್ ಬಗ್ಗೆ, ಎಫ್ ಆರ್ ಪಿ ಬಗ್ಗೆ, ಅದೇನ್ ರಿಕವರಿ ಬಗ್ಗೆ ಹೆಚ್ಚು ಕಡಿಮೆ ನಾಲೆಜ್ ಐತಿ. ಆದ್ರೆ ಸರಿಯಾಗಿ ನಡೆಯಲ್ಲ ಅನ್ನೋ ಆರೋಪ ಐತಿ. ಅವನ್ನೆಲ್ಲ ಬಿಟ್ಬಿಡೋದು. ಈಗ ಹೇಳಿದ್ರು ನಮ್ಮ ಗಡಾಡಿ ಸರ್ ಎಂ ಪಿ ಅವರೀಗ, ಅವರು ಕರ್ನಾಟಕದ ಮೋಸ್ಟ್ಲಿ ರೈತ ಮೋರ್ಚಾದ ಅಧ್ಯಕ್ಷರು. ಈ ರೈತ ಸಂಘ ಒಡ್ಯಾಕ ತಿಳ್ಕರ್ರಿ, ಈ ರೈತ ಸಂಘ ಒಡ್ಯಾಕ ಒಂದೊಂದ್ ಪಕ್ಷದಾಗ ಒಂದೊಂದ್ ರೈತ ಮೋರ್ಚಾ ಮಾಡಿದ್ರು. ಇವ ಕಾಂಗ್ರೆಸ್ ರೈತ ಮೋರ್ಚಾ, ಇವ ಬಿಜೆಪಿ ರೈತ ಮೋರ್ಚಾ, ಇವ ಜೆ ಡಿ ಎಸ್ ರೈತ ಮೋರ್ಚಾ. ಇವನ್ನೆಲ್ಲ ಮಾಡೋದ್ರಿಂದ ನಮ್ ಸಂಘಟನೆ ಒಡೆದು ಹೋಗೈತಿ. ರೈತರು ಕಾಂಗ್ರೆಸ್ ಬಿಜೆಪಿ ಜೆ ಡಿ ಎಸ್ ಅಂತಿರಲ್ಲ, ಅದು ಹೋಗ್ಲಿ ಪಾಮರಯ್ಯ. ಈಗ ತರಂದ ತಂದಾರ. ಇವ ಲಿಂಗಾಯತ ಮೋರ್ಚಾದ್ದು, ಇವ ಕುರುಬರದ ಸಂಘ ಐತಲ್ಲ, ಆ ಮೋರ್ಚಾದ ರೈತ ಸಂಘ ಅಂತ, ರೈತ ಸಂಘಟನೆ ಅಂತ ಎಲ್ಲೆಲ್ಲಿ ತಂದಾರ ನಮ್ಮನ್ನ ಅಂದ್ರ, ಮನ್ಯಾಗ ಅಣ್ಣ ತಮ್ಮ ಬ್ಯಾರೆ ಮಾಡೋದ್ ಕೇಳಿದ್ವಿ, ಗಂಡ ಹೆಂಡತಿನೂ ಬ್ಯಾರೆ ಮಾಡಾಕತ್ತಾರ. ಆ ಲೆಕ್ಕಕ್ಕೆ ತಂದಿಟ್ಟಾರ. ನಿಮಗ್ ಗೊತ್ತಿರ್ಲಿ, ನಮ್ಮ ರೇಷನ್ ಕಾರ್ಡ್ ಬದ್ಲಿ ಆದವಲ್ಲ, ರೇಷನ್ ಕಾರ್ಡ್ ಒಡೆದೊಡ್ದು ಹೋದ್ವಲ್ಲ, ಇವ್ರೇನ ಹೇಳಿದ್ರು ಮತ್ ಕೂಡಿದ್ರು ಬರಲ್ಲ ಅನ್ನೋದಕ್ಕೆ ಬ್ಯಾರೆ ಮಾಡ್ಕೊಂಡಿದ್ವಿ. ಅಣ್ಣಂದು ಬೇರೆ, ತಮ್ಮಂದು ಬೇರೆ. ಸಾಲ ಮನ್ನಾ ಆಗ್ಬೇಕಂದ್ರ ಒಬ್ರ ಹೆಸರ್ಲಿ ಅಂದ್ರು, ಅಪ್ಪಂದು ಮಗಂದು ಇದ್ರ ಬರಲ್ಲ ಅಂದ್ರು, ಅಪ್ಪನ ಹೊರಗೆ ಹಾಕಿದ್ವಿ. ಗಂಡ ಹೆಂಡತಿ ಇದ್ರ ಬರಲ್ಲ ಅಂತ ಬಂದತ್ತೀಗ. ಈಗ ಹೆಂಗ್ ಮಾಡೋದು? ಗಂಡ ಹೆಂಡತಿ ಬೇರೆ ಆಗೋದು ಅಂದ್ರ ನಮ್ಮನ್ನು ಒಡೆಯರು ನಮ್ಮನ್ನ ಆಳ್ತಾರಲ್ಲ ಅವರ ಆ ಪ್ರಜ್ಞೆ ನಮಗಿರ್ಬೇಕು. ಆ ಪ್ರಜ್ಞೆ ನಮಗಿದ್ರ ನೀವು, ನನ್ನ ವಿನಂತಿ, ನೀವು ಯಾವ ಪಕ್ಷಕ್ಕರ ಓಟ್ ಹಾಕ್ರಿ, ಯಾರಿಗಾರ ಯಾಕೆ ಹಾಕ್ರಿ, ನಿಮಗೆ ಯಾರು ಚಲೋ ಕಾಣ್ತಾರೋ ಅವ್ರಿಗೆ ಹಾಕ್ಬಿಡ್ರಿ. ಹಾಕಿದ ಮೇಲೆ ಅವನ ಬೆನ್ನ ಹತ್ತಬೇಡ್ರಿ, ಅವನ ಪಕ್ಷ ಅಂತ ಅಂಟಿಕೆ ಬೇಡ್ರಿ. ನಿನಗೆ ವಿರೋಧ ಆದ್ರ, ನಿನಗೆ ಅನ್ಯಾಯ ಆದ್ರ, ನಿನಗ್ ತ್ರಾಸ ಆದ್ರ ಅವನ ಕೋಪಟ್ಟಿ ಇಡಾಕ ನೀನ್ ಗಟ್ಟಿರ್ಬೇಕು, ಅಂದ್ರೆ ಓಟ್ ಹಾಕ್ಬೇಕು. ಹೇಳೋ ಸರಿ ಐತಿ? ಸರಿ ಐತಿಲ್ಲ? ಸುಮ್ಮ ಚಪ್ಪಾಳೆ ಹೊಡೆದ ಆಗಲೇಕ ಅವರು ಬಿಜೆಪಿ ಅವ್ರು ಮಾತಾಡಿದಾಗ ಚಪ್ಪಾಳೆ ಹೊಡೆದ್ರಿ, ಈಗ ನಾ ಮಾಡೋ ಹೊತ್ನ್ಯಾಗ ಹೊಡೆಯೋದು. ಇದು ಏನಾಕತಿ ಅಂದ್ರ ಸುಮ್ಮನೆ ಚಪ್ಪಾಳೆ ಹೊಡೆದು ಮನೆಗೆ ಹೋಗ್ತವೆ. ಅದನ್ನ ಕಲ್ಸಿರೋದ ಅವ್ರು. ಅವ ಬಂದ್ರು ಕೇಕೆ ಹೊಡಿತೇವೆ, ಇವ ಬಂದ್ರು ಕೇಕೆ ಹೊಡಿತೇವೆ. ನಾವು ನಮ್ಮ ಮನಸ್ಸಿನಾಗ ವಿಚಾರ ಮಾಡ್ಕೇವ್ರಿ, ನೀವು ಓಟ್ ಯಾರಿಗಾರ ಹಾಕ್ರಿ, ಇವ್ರಿಗೆ ಹಾಕನಂಗಿಲ್ಲ. ಆ ಆ ಆರ್ಕೆ ಆಯ್ಕೆ ಮಾಡೋ ಮತ್ತ ಮಾತ್ರ ಸಂಬಂಧ. ಮುಂದವ ಏನ್ ತಪ್ಪು ಮಾಡಿದ್ರು ಅವನ ಎದಿ ಮೇಲೆ ಹಂಗೆ ಹಿಡಿಬಾಕ್ ಹಿಡಿತೀರಿ. ಆದ್ರೆ ಐದ್ನೂರ್ ಸಾವಿರ ಇಸ್ಕೊಂಡಿರ್ತಿರಲ್ಲ, ಐದ್ನೂರ್ ಸಾವಿರ ಇಲ್ಲ ಹಂಗ ಓಟ್ ಹಾಕಿರ್ತಿರಲ್ಲ. ಹೋಗಲೇ ಮಗನ ಮೊನ್ನೆ ಅರವತ್ತು ಕೋಟಿ ಖರ್ಚು ಮಾಡಿ ಆರಿಸಿ ಬಂದಾನೆ ಅಂತ ನಾವು.
ಮತ್ತೆ ಯಾವಾಗ ನಾವು ಬದಲಾವಣೆ ಆಗ್ತೇವೆ, ಯಾವಾಗ ನಾವು ದುಡ್ಡು ಇಲ್ಲಂಗ ಓಟ್ ಹಾಕ್ತೇವೆ, ಯಾವಾಗ ನಾವು ಯಾರು ಹಂಗನಾಗಿಲ್ಲಂಗ ಬದುಕ್ತೇವೆ, ಅಂದ ಮಾತ್ರ ಬದಲಾವಣೆ ಮಾಡೋದಕ್ಕತಿ. ಇಲ್ಲ ಅಂದ್ರೆ ಬದಲಾವಣೆ ಸಾಧ್ಯ ಇಲ್ಲ. ಎಲೆಕ್ಷನ್ ಅವ್ರಿಗೆ ಗೊತ್ತಾಗ್ಬಿಟ್ಟತಿ, ಇವ್ರು ಇಷ್ಟ ರೈತರ ಈ ಕೇಕಿ ಹೊಡಿತಾರ, ನಾಳೆ ಎಲೆಕ್ಷನ್ ಬಂದಾಗ ಹೆಂಗ್ ಖರೀದಿ ಮಾಡ್ಬೇಕು ಅನ್ನೋದು ನನಗೆ ಗೊತ್ತೈತಿ. ಇವರು ಹೆಂಗದಾರ ಗೊತ್ತನ, ನಾನು ಗುರ್ಲಾಪುರ ರೈತ ಸಂಘದವ, ನಿನಗೆ ಓಟ್ ಹಾಕಿಸ್ತೀನಿ, ನನಗಿಷ್ಟು ಕೊಡು ಅಂತ. ಇವ ಇಲ್ಲಿರೋ ಒಬ್ಬನ ಇಲ್ಲಿ ಅವ ನನಗೆ ಕೊಡು ಅಂತ. ನಾವ್ ಯಾವಾಗ ಬದ್ಲಿ ಆಗಲ್ಲ, ಅಲ್ಲಿ ಮಠ ನಾವು ಸರ್ಕಾರವನ್ನ ಬದ್ಲಿ ಮಾಡಕ್ಕಾಗಲ್ಲ, ಆಡಳಿತ ಮಾಡೋರನ್ನ ಬದ್ಲಿ ಆಗಲ್ಲ. ಮೊದಲು ನಾವು ಬದಲಾವಣೆ ಆಗ್ಬೇಕು, ಅಂದಾಗ ಮಾತ್ರ ಸಾಧ್ಯ. ಇವತ್ತು ನಿಮ್ಮ ಕಬ್ಬಿನ ಹೋರಾಟ ಇಡೀ ರಾಜ್ಯಕ್ಕೆ ಸುದ್ದಿ ಮುಟ್ಟೈತಿ. ಇವತ್ತು ನನ್ನ ವಿನಂತಿ ಇಷ್ಟ, ರೈತ ತಾನು ಬೆಳೆದ ಬೆಳೆಗೆ ಯಾವಾಗ ಬೆಲೆ ಕಟ್ತಾನ ಆವಾಗ ಉದ್ಧಾರ ಆಗ್ತಾನ ಅಂತ ಆಗ ಗಡಾದಿಯವರು ಹೇಳಿದ್ರು. ಅವ್ರೊಬ್ರಲ್ಲ, ಎಲ್ಲರೂ ಹೇಳ್ತಾರೆ. ರೈತರ ಸುದ್ದಿ ಬಂತಂದ್ರೆ ಹಂಗ ಹೇಳ್ತಾರೆ. ಇವತ್ತು ತೀರ್ಮಾನ ಮಾಡೋದು ನಾವಿಲ್ಲಿ ಗುರ್ಲಾಪುರದಾಗ, ನಾವು ಕಬ್ಬಿ ಮೂರುವರೆ ಸಾವಿರ ಕಟ್ಟೇವಪ್ಪ, ಕೊಡ್ರಿ ಅಂತ ಕೇಳೋದು. ಸರಿನಾ? ಸರಿನಾ ತಪ್ಪ? ನನಗೆ ಎಫ್ ಆರ್ ಪಿ, ಟ್ರಾನ್ಸ್ಪೋರ್ಟೇಶನ್, ಲಾಭ ಲುಕ್ಷಾನಿ ಯಾರು ಲೆಕ್ಕ ಹಾಕೋದು ಬೇಡ. ನಾವು ಕಬ್ಬಿಗೆ ಮೂರುವರೆ ಸಾವಿರ ರೂಪಾಯಿ ಬೆಲೆ ಕಟ್ಟೇವಿ. ಈ ಮೂರುವರೆ ಸಾವಿರ ರೂಪಾಯಿನ ನಮಗೆ ಟನ್ನಿ ಕೊಡಬೇಕು ಅಂತೇಳಿ ಇವತ್ತ ನಿರ್ಧಾರ ತಗೋಣ. ಸರಿ ಐತ್ಯಾ? ಹಂಗಾರೆ ಜೋರಾಗಿ ಚಪ್ಪಾಳೆ ಹೊಡ್ರಿ ಎಲ್ಲರ ಕೈ ಎತ್ತಿ. ಇವತ್ತು ಗುರ್ಲಾಪುರದಾಗ ನಾವು ತೀರ್ಮಾನ ತಗೊಂಡವಿ, ರೈತ ತಾನು ಬೆಳೆದ ಬೆಲೆಗೆ ಬೆಲೆ ಕಟ್ಟಬೇಕು ಅಂತೇಳಿ. ಅದ್ರಾಗ ಒಂದೇ ಬೆಳೆ ಅದು ಕಬ್ಬು, ಅದು ನಾವು ಇಲ್ಲಿಂದ ತೀರ್ಮಾನ ತಗೊಂತವಿ, ನಮಗೆ ಮೂರ್ ಸಾವಿರದ ಐದ್ನೂರ್ ಕೊಡ್ರಿ ಅಂತ. ಅವ್ರು ಹೆಂಗ್ ಕೊಡ್ತಾರೋ, ಹೆಂಗ್ ಬಿಡ್ತಾರೋ, ಅವ್ರ ಲೆಕ್ಕೇನು, ಅವ್ರ ಲಾವಣಿಗೇನು, ಏನು ತಗೊಳೋದ್ ಬೇಡ. ಹಂಗ ತೀರ್ಮಾನ ಮಾಡಲ್ರಿ. ಇದು ಒಂದು ತೀರ್ಮಾನ ಆತು ಅಂದ್ರ ಉಳಿದೆಲ್ಲ ಬೆಳೆಗಳಿಗೆ ತೀರ್ಮಾನ ಮಾಡಕ್ಕಾಕತಿ. ನೋಡ್ರಿ, ಇಲ್ಲಿ ಅಗಲಿತ್ತು ಬಿಜೆಪಿ ಅವ್ರು ಮಾತಾಡಿದ್ರು, ನಾನು ಯಾರು ತಪ್ಪು ತಿಳ್ಕೊಬೇಡ್ರಿ, ನಾ ಅವ್ರು ಮಾತಾಡಿದ್ರು ಅಂತ ಕಾಂಗ್ರೆಸ್ ಅವರ ಮಾತಾಡ್ಲಿ, ಬಿಜೆಪಿ ಅವರ ಮಾತಾಡ್ಲಿ, ನಮಗೆ ಸಂಬಂಧ ಇಲ್ಲ. ಮಾತಾಡಿದ್ರು. ನಾನು ಪ್ರೆಸ್ ಮೀಟ್ ಮಾಡಿದೆ, ಬೆಳಕೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ಚಾಲೂ ಮಾಡ್ರಿ, ಎಂ ಎಸ್ ಪಿ ಒಳಗ ಚೇಂಜ್ ಚಾಲೂ ಮಾಡ್ರಿ ಅಂತ ಹೇಳಿದೆ. ಆದ್ರ ಸರ್ಕಾರ ಎಲ್ಲಾ ಮುಗಿದ ಮೇಲೆ ಖರೀದಿ ಮಾಡಕ್ ಹತ್ತತಿ. ಕೇಂದ್ರ ಮೇಲೆ ರಾಜ್ಯ, ರಾಜ್ಯ ಮೇಲೆ ಕೇಂದ್ರ. ಇಲ್ಲಿ ಹೆಂಗೆ ಡಂಬರಾಟ ಅಂದ್ರ ಅಲ್ಲೊಬ್ಬನದನ ಇಲ್ಲೊಬ್ಬನದನ, ಅಲ್ಲೊಂದ್ ಸರ್ಕಾರ ಇಲ್ಲೊಂದ್ ಸರ್ಕಾರ, ಆದ್ರೆ ಬೇರೆ ಬೇರೆ ಪಕ್ಷ. ಇವ ಅವನ್ ತೋರಿಸ್ತಾನ, ಅವ ಇವನ್ ತೋರಿಸ್ತಾನ. ಇವ ಏನಾರ ಪ್ರಶ್ನೆ ಎತ್ತಿದ್ರ ನೀ ಇದ್ದಾಗ ಮಾಡಿದ್ದೀನಿ ಹಂಗ ಅಂತ ಅವ ಕೇಳ್ತಾನ. ಅವ ಏನಾರ ಕೇಳಿ ನೀವು ಹಿಂಗ ಮಾಡಿದ್ರ ನನಗ್ ಕೇಳ್ತೀರ?
ಇವ್ರು ಕೇಳಂಗಿಲ್ಲ. ಇವತ್ತೇನಾದ್ರು ವಿರೋಧ ಪಕ್ಷ ಅನ್ನೋದಿದ್ರ ಇಡೀ ರಾಜ್ಯದಾಗ ದೇಶದಾಗ ಅದು ರೈತ ಸಂಘ ಅಂತೇಳಿ ಹೆಮ್ಮೆಯಿಂದ ಹೇಳ್ತೇನೆ ನಾನು. ನಾವು ವಿರೋಧ ಪಕ್ಷದ ಕೆಲಸ ಮಾಡಕತ್ತೇವಿ. ನಾವೇನ್ ಮಾಡಕತ್ತೇವಿ? ನಾವು ವಿರೋಧ ಪಕ್ಷದ ಕೆಲಸ ಮಾಡಕತ್ತೇವಿ. ಯಾವ ಪಕ್ಷದವ್ರು ಮಾಡಕತ್ತಿಲ್ಲ. ಅವರು ನಿಂದ ಹಿಂಗ ನಂದ ಹಿಂಗ ಅಂತ ತೀಟಿ ಚುಚ್ಕೊಂತ ಅದಾರ. ನಾವ್ ಅಷ್ಟ ಕೇಳಾಕತ್ತೇವಿ, ನಿಮ್ಮ ಆಡಳಿತ ಸರಿ ಇಲ್ಲ, ನಿಮ್ಮ ಆಡಳಿತ ಸರಿ ಇಲ್ಲ ಅಂತ ಇಬ್ಬರಿಗೆ ಹೇಳಕತ್ತೇವಿ. ಬಹಳ ಹೇಳಲ್ಲ, ಎರಡ ನಿಮಿಷ ಹೇಳ್ತೀನಿ. ಗೊಂಜಾಳ ನಿಮ್ಮಲ್ಲೇ ಬಾಳ ಬೆಳೆಯಲ್ಲ, ಯಾಕಂದ್ರೆ ನೀವು ಕಬ್ಬಿನಾಗ ಇದ್ರಿ. ಇಲ್ಲಿ ಬಿಟ್ರ ಇಡೀ ದೇಶದಾಗ ಹೆಚ್ಚು ಬೆಳಿತಾರ. ಅದಕ್ಕೆ ಎರಡ್ ಸಾವಿರದ ನಾನ್ನೂರು ರೂಪಾಯಿ ಎಂ ಎಸ್ ಪಿ ಐತಿ. ಇವತ್ತಿಗೆ ಆರು ವರ್ಷ ಆತು, ಎಲ್ಲಿ ಖರೀದಿ ಕೇಂದ್ರ ಚಾಲೂ ಮಾಡಿಲ್ಲ. ನಿನ್ನೆ ಮೊನ್ನೆ ನಿಮ್ ಸಕ್ಕರೆ ಸಚಿವ ಬಂದಿದ್ರು ನಮ್ಮೂರಿಗೆ, ಹೆಂಗ್ರಿ ಹಿಂಗಾದ್ರ? ನಾನು ಮನೋಹರ್ ಇದು ಪ್ರಹ್ಲಾದ್ ಜೋಶಿಗೆ ಕೇಂದ್ರ ಸರ್ಕಾರಕ್ಕೆ ಬರ್ದವಿ, ನೀವು ಒಂದಿಟ್ಟು ಅವ್ರನ್ನ ಕೇಳ್ರಿ ಆಕತಿ ಅಲ್ಲ. ಆರು ವರ್ಷ ಏಳು ವರ್ಷದ ಮಾಡಿಲ್ಲ, ಇವತ್ತು ನೀವು ಮಾಡಕ್ಕಾಕತ್ತೆ ಅಥವಾ ನಾ ಕೇಳ್ಬೇಕಾದ್ರೆ ಆಕತ್ತೆ? ಇಲ್ಲ ಇಲ್ಲ, ಪ್ರಯತ್ನ ಮಾಡ್ತೇವೆ, ಕೇಂದ್ರದವ್ರು ಒಪ್ಪಿದ್ರೆ ನಾವು ಮಾಡ್ತೇವೆ. ನಾನು ಅವ್ರಿಗೆ ಹೇಳಿದೆ, ಕಬ್ಬಿನ ಹೋರಾಟ ಏನ್ ಕುಂತಾರಲ್ಲ ಮೂರುವರೆ ಸಾವಿರ ರೂಪಾಯಿ ಅದ್ರ ಸುದ್ದಿನೂ ಮಾತಾಡ್ದೆ ಅಲ್ಲಿ ಅವ್ರ ಕುಟಾಗ, ಅದು ಮುಗಿತೈತಿ ಅಂತ ಹೇಳಿದ್ರು. ಅಷ್ಟು ಅದನ್ನೇ ಮಾತಾಡೋದು ಬೇಡ, ಈ ಸುದ್ದಿನೂ ಅಲ್ಲಿ ಅವ್ರ ಕುಟ ಮಾತಾಡ್ದೆ. ಅವ್ರಿಗೆ ಹೇಳಿದೆ ನಾನು, ಈಗ ಏನ್ ಕಬ್ಬಿನವ್ರು ಹಂಗ್ ಕುಂತಾರಲ್ಲ, ಇದು ಮುಗಿದ ತಕ್ಷಣ ಗೊಂಜಾಳದ ಹಂಗ್ ಕುಂದಿರ್ತೇವೆ. ಹಂಗ್ ಕುಂದಿರ್ಸಿ ನಿಮ್ ಸರ್ಕಾರಕ್ಕೆ ಅಪಮಾನ ಅಪಮಾನ ಆಗೋದಿತ್ತು ಅಂದ್ರ ನೀವು ಮಾಡ್ಕೇರಿ, ಇಲ್ಲ ಅಂದ್ರ ಎಂ ಎಸ್ ಪಿ ಒಳಗ ಇಡೀ ರಾಜ್ಯದಾಗ ಎಲ್ಲೆಲ್ಲ ಐತಿ ಅಲ್ಲಿ ಬರೇ ಇಪ್ಪತ್ನಾಲ್ಕುನೂರು ಖರೀದಿ ಮಾಡಿದ್ರ ಆಗಲ್ಲ. ರಾಜ್ಯ ಸರ್ಕಾರದ್ದು ಒಂದು ಆರ್ನೂರು ರೂಪಾಯಿ ಹಾಕಿ ಮೂರ್ ಸಾವಿರ ರೂಪಾಯಿದಂಗೆ ಕ್ವಿಂಟಾಲಿಗೆ ಖರೀದಿ ಮಾಡ್ರಿ ಅಂತ ಮನವಿ ಕೊಟ್ಟವಿ. ಅದು ಬರೇ ಮನವಿ ಅಲ್ಲ, ಅದನ್ನ ಮಾಡೋ ಮಟನ ನಾವು ಹಿಂಸರಿ ಮಂದಿ ಅಲ್ಲ. ತಪ್ಪು ತಪ್ಪು ಮಾತಾಡ್ಕೊಂತ ಆತ್ಮಹತ್ಯೆಗಳು ಹೆಚ್ಚಾಗತ್ತಿದ್ವು. ನನಗೆ ಅದ್ರ ಬಗ್ಗೆ ಮಾತಾಡಕ್ಕೆ ಬಹಳ ಬೇಸರ ಆಗತ್ತಿ. ಯಾಕಂದ್ರ ಇಡೀ ಹಾವೇರಿ ಜಿಲ್ಲೆ ಒಳಗ ಆತ್ಮಹತ್ಯೆ ಸಂಖ್ಯೆ ಹೆಚ್ಚೈತಿ. ನಾವು ಸಂಘಟನೆ ಬಹಳ ಕಟ್ಟೇವಿ, ಎಲ್ಲ ಊರಾಗೂ ರೈತ ಸಂಘ ಐತಿ, ಎಲ್ಲರಿಗೂ ತಿಳಿಸೈತವಿ, ಯಾರು ಆತ್ಮಹತ್ಯೆ ಮಾಡ್ಕೋಬೇಡ್ರಿ, ನಿಮ್ದು ಏನೇ ಸಮಸ್ಯೆ ಬಂದ್ರು ನಮಗೆ ಕರೆ ಮಾಡ್ರಿ, ನಿಮ್ ಜೊತೆಗೆ ನಮ್ಮ ರೈತ ಸಂಘಟನೆ ಐತಿ ಅಂತ ಹೇಳ್ತೇವೆ. ಆದ್ರೂ ಸಾಯ್ತಾರ ಅಂದ್ರ ಅದು ಆತ್ಮಹತ್ಯೆ ಅಲ್ಲ, ಸರ್ಕಾರ ಮಾಡುವಂತಹ ಕೊಲೆ ಅದು, ಸರ್ಕಾರದವ್ರು ಮಾಡುವಂತಹ ಕೊಲೆ ಅದು, ಆತ್ಮಹತ್ಯೆ ಅಲ್ಲ. ಇಂಥ ಆತ್ಮಹತ್ಯೆ ಆಗೋ ಹೊತ್ನಾಗ ಅವ ಸಕ್ಕರೆ ಸಚಿವ ನಮ್ ಜಿಲ್ಲೆಗೆ ಬಂದಾಗ ಆತ್ಮಹತ್ಯೆ ಯಾಕೆ ಹೆಚ್ಚಾಗ್ಯಾವ ಇಲ್ಲಿ ಅಂದ್ರ ಐದ್ ಲಕ್ಷ ರೂಪಾಯಿ ಸಿಗ್ತೈತಿ ಅನ್ನೋದಕ್ಕ ಸಾಯ್ತಾರಂತ ರೈತರು. ಐದ್ ಲಕ್ಷಕ್ಕೆ ಯಾರು ರೈತರು ಉರ್ಲಕ್ಕಿರ್ತಾರ? ಅವ್ರು ಎಷ್ಟು ಹಗುರವಾಗಿ ಮಾತಾಡ್ತಾರ. ಅವ್ರು ಮಾತಾಡಿ ಐದೇ ನಿಮಿಷ ನನಗೆ ವಾಟ್ಸಪ್ ಬಂತು. ನಾನು ಹೇಳಿಕೆ ಕೊಟ್ಟೆ, ನೀನು ಸತ್ತ ಮೇಲೆ ವರ್ಷಕ್ಕೆ ಕೊಡ್ತೀಯೋ ಎರಡು ವರ್ಷಕ್ಕೆ ಕೊಡ್ತೀಯೋ ಪರಿಹಾರ ಗೊತ್ತಿಲ್ಲ, ನಾ ಜಾಸ್ತಿ ಕೊಡ್ತೇನೆ ಅಂತ ಹೇಳಲ್ಲ. ಜಿಲ್ಲೆಗಿಲ್ಲಿರುವಂತ ರೈತರು ಒಂದೊಂದು ರೂಪಾಯಿ ಹಾಕಿದ್ರು ನಿಂದ ಐವತ್ತು ಲಕ್ಷ ಕಟ್ಟಿ, ಐವತ್ತು ಲಕ್ಷ ರೂಪಾಯಿ ಇವತ್ತು ನಿನ್ನ ಅಕೌಂಟ್ಗೆ ಹಾಕ್ತಾನೆ. ಒಂದೇ ದಿವಸದಾಗ ಐವತ್ತು ಲಕ್ಷ ರೂಪಾಯಿ ನಿನ್ನ ಅಕೌಂಟ್ ನಂಬರ್ ಕೂಡ ಹಾಕ್ತಾನೆ. ರೊಕ್ಕ ಐವತ್ತು ಐವತ್ತು ಲಕ್ಷ ಮುಟ್ಟೈತಿ ಅಂದ್ಮೇಲೆ ಊರ್ಲಕ್ಕೆ ಹಾಕ.
ಐವತ್ತು ಲಕ್ಷ ಅವ್ರಿಗೆ ಮುಟ್ಟೈತೆ ಅಂದ್ಮೇಲೆ ನಾ ದೊಡ್ಡಸ್ತಿಕೆ ಮಾಡಿ ಹೊಲ ಮಾರಿ ಕೊಡ್ತೇನೆ, ಮನಿ ಮಾರಿ ಕೊಡ್ತೇನಲ್ಲ. ನನ್ನ ಜಿಲ್ಲೆಗಿರುವ ನನ್ನ ಸಂಘಟನೆಯಲ್ಲಿರುವ ಎಲ್ಲಾ ರೈತರು ಈ ನಂಬರಿಗೆ ಒಂದೊಂದು ರೂಪಾಯಿ ಫೋನ್ ಪೇ ಮಾಡ್ಲಿ ಅಂದ್ರ ಹತ್ತು ನಿಮಿಷದಾಗ ಅವನಿಗೆ ಹೊಸರು ರೊಕ್ಕ ಕೊತ್ತ ಐವತ್ತು ಲಕ್ಷ. ಹತ್ತು ಮಂದಿ ಅದಾವಿ. ಮತ್ತ ಅಟ್ ರೊಕ್ಕ ತಗೊಂಡ್ ನಾವು ಊರ್ಲ ಕೇಳಿ. ಹಿಂಗಾಗಿ ನಮ್ ಜಿಲ್ಲೆಗೆ ಬರಬೇಡ ಅಂದ್ವಿ. ಕೊನೆಗೂ ರಿಕ್ವೆಸ್ಟ್ ಮಾಡ್ಕೊಂಡು ಸ್ವಾರಿ ಕೇಳಿ, ಅದೇನೋ ಮಾಧ್ಯ ಮಾಧ್ಯಮದ್ರ ತಿರ್ಚಾರ, ಇವ್ರು ತಿರ್ಚಾರ, ಸೇರ ಆದ್ಮೇಲೆ ಹಂಗ ಸಡಗಡಪ್ಪ ಹೋಲ್ ಬಿಡ ಅತ್ತಾಗ ಅಂತೇಳಿ ನಾವು ಅದ ಎತ್ತ ದುಡ್ಸಾಕತ್ತೇವಿ. ಹೊಸ ಎತ್ತ ಎಲ್ಲಿ ತರದಕತಿ, ಬಳಗ ಹೊಡ್ಕ ನಾವು ಇರ್ತವು, ಹಂಗ ಕಳ್ಳ ಹಸ ಮಾಡವು ಇರ್ತವು ಅಲ್ಲಪ್ಪ. ಅಂತ ಎತ್ತನ ಹೆಂಗ ಸಾಲ ಹಿಡಿಬೇಕು ಅನ್ನೋದು ಕಲಿಸ್ತೇವೆ ನಾವು ಬಾರ್ಕಲ್ ಹಾಕ್ಯಂದು. ಏನೂ ತಿಳಿಲಿಲ್ಲದ ಬಾಯಿ ಬಿದ್ದದ ಬಸವಣ್ಣನ ಯಾವ್ದೇ ಸ್ಕೇಲ್ ಇಲ್ದಂಗ ರಂಟಿ ಹಿಂಗಿಂದ ಅಲ್ಲಿ ಬಿಟ್ರ ಅವನು ನೋಡ ಒಂದ್ ತಟಗ ಅಳಿಗೇಳ್ರಂಗಿಲ್ಲ. ಹೌದಾ? ಇನ್ನು ಇಂಥರ್ನ ಬಗ್ಸೋದ್ ಎಷ್ಟತ್ರಿ? ಇಂಥರ್ನ ಬಗ್ಸಾಕ ಇಂಥರ್ನ ಬಗ್ಸೋದು ಬಹಳ ಹೊತ್ತಿಲ್ಲ. ಆದ್ರ ನಾವು ಬಹಳ ಸಮಾಧಾನ ತಗೊಂಡವಿ. ನನಗೆ ಆಶ್ಚರ್ಯ ಅನಿಸ್ತತಿ, ಬೆಳಗಾವಿ ಮಂದಿ ಇಷ್ಟು ದಿವಸ ಯಾಕೆ ಮಕ್ಕಂಡಿದ್ರು, ಯಾಕೆ ಮಕ್ಕಂಡಿದ್ರು ಅಂದ್ರ ನಮ್ಮಲ್ಲೇ ಒಂದ್ ಮ್ಯಾಚ್ ಬಂದವ ಇನ್ನೊಮ್ಮೆ ಬರಲ್ಲ, ಅಲ್ಲೇ ಖಾಂದಾನ ರಾಜಕೀಯ ಇಲ್ಲ. ನೀವು ಹಂಗ ಜನ ಲಾಟ್ರಿ ಹೊಡ್ದಂಗ್ ಬರ್ತಾರ ನಮ್ ಜಿಲ್ಲೆ ಒಳಗ. ನಿಮ್ ಜಿಲ್ಲೆ ಒಳಗ ಗೂಟ ಹೊಡ್ಕೊಂಡ್ ಕುಂತಾರ. ಅವ ಇಲ್ಲಕ್ರ ಅವನ ಮಗ, ಅವನ ಮಗ, ಅವನ ಅಳಿಯ, ಹಿಂಗ್ ಗೂಟ ಅದಾವು. ಇದು ಒಂದ್ ನಮ್ನಿ ಖಾನ್ದಾನ್ ರಾಜಕೀಯ ಅದಾವು. ಒತ್ತಟಕ ಒತ್ತಟಕ ಮೊಮ್ಮಕ್ಕಳ ಮಠ ಬಂದ್ ಮುಟ್ಟೈತಿಗ. ಇಷ್ಟ್ರ ನಡುವೆ ಯಾರು ಮೇನ್ ಮೇನ್ ಅದಾರಲ್ಲ, ಬರೇ ಗೆದ್ದವಲ್ಲ, ಸೋತವನಿಗೂ ಅಷ್ಟ ಮಂದಿ ಅದಾರ, ಗೆದ್ದವನಿಗೆ ಅಷ್ಟ ಮಂದಿ ಅದಾರ. ಇಬ್ಬರು ಫ್ಯಾಕ್ಟ್ರಿ ಅದಾವ ಕಬ್ಬಿನ. ಹಂಗಾರ ಅವ್ರ ವಿರೋಧ ಮಾಡಿ ನಿಂದಿರ್ಬೇಕಲ್ಲ ನೀವು. ಯಾಕಂದ್ರ ಅವ್ರ ಹಿಂದ್ ಗುಟ್ಟಾಗ ಹೋಗ್ಬಿಟ್ರಿ, ಅವ್ರು ಹೇಳ್ದಂಗೆ ಕೇಳ್ತೀರಿ, ಅವ್ರು ಏನಾರ ನಮಗೆ ಮಾಡ್ಯಾರಲ್ಲ ಅನ್ನೋ ಹೆದರಿಕೆ ನಿಮಗೆ. ಅದಕ್ಕೆ ಗೆದ್ದವನ ಹಿಂದನೂ ಹೋಗಲ್ಲ, ಸೋತವನ್ ಕುಟಾಗೂ ಬರಲ್ಲ. ಇಲ್ಲಿ ಚೂನಪ್ಪ ಸ್ವಾಮಿಯವರು ಹೋಗ ಯಾವುದೇ ಕಾರಣಕ್ಕೂ ಹೊರಬರಬಾರ್ದು. ಇನ್ನೊಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಇಲ್ಲ, ಯಾವಾಗ ರೈತರಿಗಿನ್ನೂ ಸ್ವಾತಂತ್ರ್ಯ ಬಂದಿಲ್ಲ, ರೈತರು ಇನ್ನೂ ಸ್ವತಂತ್ರ ಆಗಿಲ್ಲ, ನಾವಿನ್ನೂ ಗುಲಾಮ್ಗಿರಿಯಾಗದವಿ. ಹೆಂಗ ನಮ್ಗೆ ಯಾರಿಗೆ ಸ್ವಾತಂತ್ರ್ಯ ಬಂದಿಲ್ಲ? ಅವತ್ತ ಯಾಕ ಎಲ್ಲರಿಗೆ ಬ್ಯಾಸರ ಆತು? ಮಾತಾಡ್ಲ ಸಾಕ ಮಾತಾಡಲ್ಲ. ಹಾ, ಅವತ್ತ ಗಾಂಧೀಜಿ ನಮಗೆ ಪರರಾಷ್ಟ್ರದವ್ರು ನಮ್ಮನ್ನ ಆಳಾಕ್ ಬಂದಿದ್ರು. ಅವ್ರು ಬ್ಯಾಡಪ್ಪ, ನಮ್ಮ ಅಧಿಕಾರ ನಾವು ಮಾಡ್ಕೊಳೋನು, ನಮಗೆ ಸ್ವಾತಂತ್ರ್ಯ ಸಿಗಲಿ. ಅವರು ಕೆಂಪು ಮೋತಿಯರು, ನಮ್ಮರಲ್ಲ ಪರಕೀಯರು, ಅವ್ರನ್ನ ದೇಶ ಬಿಟ್ಟು ಓಡಿಸೋಣ ಅಂತ ಹೇಳಿ ಸ್ವಾತಂತ್ರ್ಯ ಸಂಗ್ರಾಮ ಪ್ರಾರಂಭ ಮಾಡಿದ್ರು. ಅವತ್ತಿನ ದಿವಸ ಅವತ್ತಿನ ದಿವಸ ನಾವೆಲ್ಲರೂ ನಮ್ಮ ಸ್ವಾತಂತ್ರ್ಯ ತಗೊಳಕ ಗಾಂಧೀಜಿ ಜೊತೆ ಕೈಗೂಡಿಸಿ ಹೋರಾಟ ಮಾಡಿದ್ವಿ. ಅವತ್ತ ಅವ್ರು ಪರಕೀಯರಿದ್ರು, ಓಡಿಸೋದ್ವಿ. ಇವತ್ತ ಇವತ್ತು ಅಧಿಕಾರ ಮಾಡೋರು ಅಧಿಕಾರಿಗಳು ರಾಜಕಾರಣಿ ಯಾರದಾರ?
ಈ ಮಕ್ಕಳು ಈ ಮಕ್ಕಳು ಓಡಿಸೋಣ.
ನಮ್ಮ ಅಣ್ಣ, ನಮ್ಮ ತಮ್ಮ, ನಮ್ಮ ಕಾಕ, ನಮ್ಮ ಮಾವ, ನಮ್ಮ ಮನಿ ಮಗನ ಎಂ ಎಲ್ ಎ ಅದನ, ನಮ್ಮ ಮನಿ ಮಗನ I A S ಅಧಿಕಾರಿ ಅದನ.
ನಾವ್ಯಾರು ಮಕ್ಕಳು
ಈಗ ಇವ್ರು ಓಡಿಸೋದು ಹೆಂಗ?
ಕಾಲ್ ಮಾಡಿ ತಗೊಂಡು
ಅವತ್ತಿನ ಸ್ವಾತಂತ್ರ್ಯ ತಗೊಳೋದಕ್ಕೂ ಇವತ್ತಿನ ಸ್ವಾತಂತ್ರ್ಯ ತಗೊಳೋದಕ್ಕೂ ಬಹಳ ಫರಕ್ ಐತಿ. ಎಲ್ಲಿ ಭ್ರಷ್ಟಾಚಾರ ಐತಿ, ಎಲ್ಲಿ ತಪ್ಪು ನಡೆದೈತಿ, ಅವ್ರನ್ನ ಓಡಿಸ್ಬೇಕು.
ಮಾತಾಡೋರ್ ಇದ್ರಿ ಇಲ್ಲಿ ಲೈವ್ ಹೊಂಟೈತಿ. ಅಲ್ಲಿ ಹೋಗ್ರಿ ಮೊದಲು.
ಇವತ್ತು ಮನೆಯವ್ರನ್ನ ಓಡಿಸ್ಬೇಕು. ಇದು ಕಷ್ಟದ ಕೆಲಸ ಐತಿ.
ಇಲ್ಲಿ ಇಡ್ರಿ, ಇಲ್ಲಿ ರಾಜಕಾರಣ ಮಾಡ್ಬೇಡ್ರಿ.
ಇಂದು ಇದು ಎರಡನೇ ಸ್ವತಂತ್ರ ಸಂಗ್ರಾಮದ ಪ್ರಾರಂಭ ದಿನ ಇದು. ಗುರ್ಲಾಪುರ ಕ್ರಾಸ್ನಾಗ ನಾವು ರೈತರ ಸ್ವತಂತ್ರ ಹೋರಾಟಕ್ಕೆ ಇವತ್ತು ಅಡಿಗಲ್ಲಕ್ಕೆ ಇವತ್ತಿದ್ದ ನಮಗ್ ಸ್ವಾತಂತ್ರ್ಯ ಸಿಗ ಮಠ, ನಾವು ಕೇಳಿದ್ದು ಪಡ್ಕಣ ಮಠ, ಯಾವ ಕಾರಣಕ್ಕೂ ಇಲ್ಲಿಂದ ಕದಲಲ್ಲ, ನಾವು ತಗಂದ ತೀರ್ತವಿ ಅಂತ
ಇಲ್ಲಿ ನೀವು ಮಾತಾಡ್ತೀರ, ಲೈವ್ ಹೊಂಟೈತಿ. ಏ ಸಾಯಕಲ್ರಿ, ಲೈವ್ ಹೊಂಟೈತಿ ಇಲ್ಲಿ.
ನಮ್ಮ ಕೆಲಸ ಹೇಳ್ಬೇಡ್ರಿ,
ಅಂದ ಮಾತ್ರ ಸಾಧ್ಯ.
ಬಿಡ್ರಿ,
ಈಗ ಏನಾಗೈತಿ, ಪ್ರತಿ ಸಲ ಪ್ರತಿ ಸಲ ಒಂದು ಕತಿ
ನಿಮ್ ಕೆಲಸ ನೀವು ಮಾಡ್ರಿ. ನೀವ್ ಎದಕ್ ಬಂದರಿ ಮಾಡ್ರಿ.
ಕೊಟ್ ಕೊಟ್ಟು ಇಳಿಸ್ಬೇಕಾಗ
ಆ ಹಂಗ ನೆರೆದು ಬಿಟ್ಟೈತಿ.
ಬಡಿ ಬಾ ಬಡಿ.
ಬಡಿ ಅಲ್ರಿ, ಇಲ್ಲಿ ಲೈವ್ ಹೊಂಟೈತಿ, ಮಾತಾಡ್ಬೇಡ ಹೇಳ್ರಿನು.
ಬದಲಾವಣೆ ಮಾಡ್ಬೇಕಾಗೈತಿ ನಾವು.
ಹೇಳದ್ ಹೇಳ್ರಿ ಮತ್ತೆ.
ನೀನ್ ನಿನ್ ಕೆಲಸ ನೀ ಮಾಡು, ನಮ್ ಕೆಲಸ ನಾವು ಮಾಡ.
ಮುಗಿಸ್ಲ ಮುಗಿಸ್ಲ ರೈಟ್, ಮುಗಿಸ್ಬಿಡ್ತೇನೆ. ಪರಿವರ್ತನೆ ಆಗ್ಬೇಕಾಗೈತಿ. ಏನ್ ಪರಿವರ್ತನೆ ಆಗ್ಬೇಕಾಗೈತಿ? ಈಗ ಹೆಂಗಿದ್ವಿ ಹಂಗ್ ಬದ್ಲಿ ಆಗ್ಬೇಕಾಗೈತಿ. ಬದ್ಲಿ ಆಗ್ಬೇಕಂದ್ರ ಈ ಅರ್ಬಿ ಹೊಲವಂಗ ಏನಂತೀರಿ, ಚಿಮ್ಕೆ ಅಂತೀರಿ ನಿಮ್ಮಲ್ಲೇ, ಬಟ್ಟೆ ಹೊಲ್ತಲ್ಲ, ಆ ಚಿಮ್ಕೆ ಟೊಪ್ಪಿಗೆ ಹೊಲ್ಕೊಂಡು
ಗಪ್ಪ ಇಲ್ಲಿ ಕರ್ಸುನ ಗಪ್ಪ.
ಸಂತಿಗೆ ಹೋಗಿ ಮಾರ್ಕೊಂಡು ಹೊಳ್ಳಿ ಬರ್ತದ.
ಯಾರು ಕರ್ಸ ಕರ್ಸ
ಆ ಕತೆ ಕೇಳಿರಲ್ಲ, ಹೆಚ್ಚು ಕಮ್ಮಿ ಗೊತ್ತೈತಿ.
ನೀನ್ ನೀನ್
ಏನಿಲ್ಲ, ಅವ ಟೊಪ್ಪಿಗೆ ಹಾಕ್ಕೊಂಡು ಟೊಪ್ಪಿಗೆ ಹೊಲ್ಕೊಂಡು ಸಂತಿಗೆ ಹೋಗಿ ಮಾರ್ಕೊಂಡು ಹೊಳ್ಳಿ ಸಂತಿ ಮಾಡ್ಕೊಂಡು ಊರಿಗೆ ಬರ್ತದ. ಅವನಿಗೇನಾಯ್ತು, ಒಂದ್ ದಿವಸ ಊಟಕ್ಕೆ ಕಟ್ಕೊಂಡು ಹೋಗಿದ್ದ.
ಕರ್ಸ ಯಾರ
ಅವಾಗೆಲ್ಲ ಹಿಂಗ್ ಬಸ್ ಸಂಚಾರ ಇದ್ದಿಲ್ಲ.
ಹಲೋ,
ಆ ಗಿಡದಡಿ ಮಕ್ಕಂಡ.
ಯಾರಿಗೆ?
ಅಲ್ಲಿ ಗಿಡದ ಮೇಲೆ ಮುಸ್ಸಾಯ್ತು ಮಂಗ.
ಹಲೋ, ಏ ಸರ್, ಯಾ ಯಾರದಾರ ಇಲ್ಲಿ?
ಅವು ಇವನ್ ಟೊಪ್ಪಿಗೆ ಎಲ್ಲ ತಗೊಂಡೋಗಿ ಅವು ಈಗ ಟೊಪ್ಪಿಗೆ ಹಾಕ್ಕೊಂಡು ಮ್ಯಾಲ್ ಕುತ್ಕೊಂಡು ಕೇಳ, ಬಹಳ ಇಂಟ್ರೆಸ್ಟ್ ಐತಿ ಕತಿ.
ಏ ಅಣ್ಣ, ಇಲ್ಲಿ ವೇದಿಕೆ ಮೇಲೆ ಇಳಿಸಿ ಬರ್ರಿ, ಇಲ್ಲಿ ಡಿಸ್ಟರ್ಬೆನ್ಸ್ ಮಾಡತ್ತಾರ.
ಕುತ್ಕೊಂಡು ಇವ ಎತ್ ನೋಡ್ದ, ಮ್ಯಾಲೆಲ್ಲ ಕುಂತದ್ದು.
ಹೌದ್ ಹೌದ್ರಿ ಅಣ್ಣ. ಮತ್ತೆ ನಮ್ಮ ಹೊಳಿಗೆ ನಮ್ಮನ್ನ ಬೇಯಾತನ್ರಿ, ಎತ್ ಬೇಕಾದ್ ಬೇಯತ್ತಾರ್ರಿ.
ಇವು ಟೊಪ್ಪಿಗೆ ಹಿಂಗ ಅಳ್ಳಾಡ್ಸಿದ್ರ ಅವು ಅಳ್ಳಾಡ್ಸಿದ್ವಂತ, ಅವ ಹಿಂಗ್ ತೂರ್ದಂತ, ಅವು ತೂರಿದ್ವಂತ, ತಳ ಬಿದ್ದುವಂತ ಕತಿ ಸರಿನಾದ.
ಇಲ್ಲಿ ಸ್ಟೇಜ್ ಮೇಲೆ ಅದೀವಿ ನೋಡ್ರಿ ಅಣ್ಣ.
ಇದು ಹಾಕ್ಕೊಂಡು ಹೋಗಿ ಮಾರ್ಕೊಂಡ್ ಬಂದ.
ಯಾ ಇಲ್ಲಿ ನೋಡ್ರಿ, ಅಲ್ಲಿ ಅಲ್ಲಿ ಬೇಯತ್ತಾರ ನೋಡ್ರಿ ಅಲ್ಲಿ.
ಅದು ಹಳೆ ಕತಿ. ಇಲ್ಲೇನಾತು, ಅವ ಹಿಂಗ್ ಟೊಪ್ಪಿಗೆ ತೂರ್ದಂತ, ಮಂಗ ತೂರ್ಲಿಲ್ಲ ಅಂತ. ಮಂಗ ಯಾಕೆ ತೂರ್ಲಿಲ್ಲ ಅಂದ್ರ, ನಮ್ಮ ಅಜ್ಜ ಕತಿ ಹೇಳ್ಯಾನ, ಅವನಿಗೆ ಹಿಂಗಾಗಿತ್ತಂತ, ನಾವ್ ಅದಕ್ ತೂರಲ್ಲ ಅಂದು ಅಂತ.
ಮತ್ ಹೊಳ್ಳಿ ಬೇಯಾತನ್ರಿ, ಎತ್ ಬೇಕಾದತ್ತ.
ಹಂಗ ಈಗ ಬದಲಾವಣೆ ಆಗ್ಬೇಕಾಗೈತಿ. ಇಲ್ಲಿ ಬಂದ್ ಏನ ಕತಿ ಹೇಳೋಕಾರ, ಆ ಕತಿಗೆ ಯಾರು ಒಪ್ಪಲ್ಲ, ಆ ಕತಿಗೆ ನಾವ್ ಯಾರು ಒಪ್ಪಲ್ಲ. ನಾವು ಸದಾ ಈ ಹೋರಾಟದ ಗೆದ್ದ ಮನೆಗೆ ಹೋಗ್ತೇವೆ ಅಂತ ಹೇಳಿ ಮತ್ತೊಮ್ಮೆ ಒಂದು ಶ್ಲೋಕದೊಂದಿಗೆ ಮುಗಿಸ್ತೇನೆ. ನಿಮ್ಮೊಂದಿಗೆ ನಾವಿದ್ದೇವೆ, ನಿಮ್ಮೊಂದಿಗೆ ನಾವಿದ್ದೇವೆ. ಬೇಡ ಆತ್ಮಹತ್ಯೆ, ಬೇಕು ಆತ್ಮವಿಶ್ವಾಸ. ಬೇಡ ಆತ್ಮಹತ್ಯೆ, ಬೇಕು ಆತ್ಮವಿಶ್ವಾಸ. ಸಮಸ್ಯೆಗೆ ಆತ್ಮಹತ್ಯೆ ಪರಿಹಾರವಲ್ಲ, ಸಮಸ್ಯೆಗೆ ಆತ್ಮಹತ್ಯೆ ಪರಿಹಾರವಲ್ಲ. ಹೋರಾಟದ ಮುಖಾಂತರ ಬಗೆಹರಿಸಿಕೊಳ್ಳೋಣ, ಹೋರಾಟದ ಮುಖಾಂತರ ಬಗೆಹರಿಸಿಕೊಳ್ಳೋಣ. ನನಗೆ ಅವಕಾಶ ಕೊಟ್ಟದ್ದಕ್ಕಾಗಿ ತಮ್ಮೆಲ್ಲರಿಗೆ ವಂದನೆ ಸಲ್ಲಿಸುತ್ತಾ, ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಜೈ ಜವಾನ್.
ಬ್ಯಾಗ್ದಾಗ ಒಂದಿಟ್ಟು ಮೆಟೀರಿಯಲ್ಸ್ ಅದಾವ, ಬೀಳ್ತಾವ. ಹಾ, ಇದು ಬಂದಿದ್ದನಪ್ಪ.